ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟೇಸ್ಟೇ ಇಲ್ಲ.
ಬನ್ನಿ, ನಾವು ಸ್ವಲ್ಪ ಕೆಲಸ ಮಾಡೋಣ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇಲ್ಲಿ ಹಂಗೆ ಬಂದಿದ್ದೇನೆ, ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಟೈಮ್ ಇವಾಗ 10 ಗಂಟೆ ಆಗಿದೆ, ಬನ್ನಿ ಹೋಗೋಣ. ಸೊ ಇವತ್ತು ಜಾಸ್ತಿ ವ್ಲಾಗ್ ಏನು ಮಾಡಲಿಲ್ಲ ನಾನು. ಸೊ ಇವಾಗ ಬೆಳಗ್ಗೆಯಿಂದ ಬಿಸಿಲಿತ್ತ, ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ, ಫುಲ್ ಮಳೆ ಇದೆ. ಸೊ ಇಲ್ಲಿ ಕೂತ್ಕೊಂಡ್ರೆ ಒಳ್ಳೆ ಮಜಾ ಈ ಮಳೆಯಲ್ಲಿ. ಇಲ್ಲೊಂದು ಟೀನೋ ಕಾಫಿನೋ ಕುಡಿತಾ ಇಲ್ಲಿ ಕೂತ್ಕೊಂಡ್ರೆ ನೋಡಿ, ಇಲ್ಲೂ ಕೂರ್ಬೋದು ಅದು, ಬಟ್ ಇದು ಒಳ್ಳೆ ಪ್ಲೇಸ್ ನನ್ನ ಪ್ರಕಾರ. ಇಲ್ಲಿ ಕೂತ್ಕೊಂಡು ಹಿಂಗೆ ಹಿಂಗೆ ಕೂತ್ಕೋಬೇಕು, ಇಲ್ಲಿ ಟೀ ಇಟ್ಕೊಂಡು ಕುಡೀತಾ ಕುಡೀತಾ ಮಳೆ, ಈ ಮಳೆನ ನೋಡ್ತಾ ಇರಬೇಕು. ಕಂಟಿನ್ಯೂಸ್ ಮಳೆ ಹೊಡಿತಾ ಇದ್ದರೆ ಒಳ್ಳೆ ಚೆನ್ನಾಗಿರುತ್ತೆ. ಟೀ ಕುಡಿಯೋತ್ತಿಗೆ ಮಾತ್ರ, ಡೈಲಿ ಏನು ಮಳೆ ಬೇಕು ಬೇಡಪ್ಪ. ಮಳೆ ಮಳೆಯಲ್ಲಿ ನೋಡೋಣ, ಅಂಥದ್ದೇನಿಲ್ಲ. ಟೀ ಕಾಫಿ ಕುಡಿಯೋ ಕಪ್ಪಿದೆ, ಟಿಶ್ಯೂ ಪೇಪರ್, ಇದು ಯಾವ ಸ್ಪೂನು? ಇಲ್ಲೆಲ್ಲ ಕಾಣಿಸ್ತಾ ಇಲ್ಲ. ಟಕೀಲ ಗ್ಲಾಸ್ ಅಲ್ಲ ಇದು.
ಅದು ಗ್ಲಾಸ್.
ಬನ್ನಿ ನಾವು ಸ್ವಲ್ಪ ಕೆಲಸ ಮಾಡೋಣ. ಒಂದು ಕೈಯಲ್ಲಿ ಕೆಲಸ, ಒಂದು ಕೈಯಲ್ಲಿ ವ್ಲಾಗು. ವ್ಲಾಗು ಒಂಥರ ಕೆಲಸನೇ. ಇದ್ರೊಳಗೆ ಕೈ ಹಾಕಿದ್ರೆ ಅಂತ ಶಾಕ್ ಹೊಡೆದು ಸತ್ತೋಗ್ಬಿಟ್ರೆ. ಲೈಟ್ ಬೇಡ, ನಾವು ಕೆಲಸ ಮಾಡಲ್ಲ ಅಂತ ಹೇಳ್ತಿರಲ್ಲ ಅದಕ್ಕೆ. ಏನು
ಅದು ಬಲೆ.
ನೀವು ಕೆಲಸ ಮಾಡಲ್ಲ ಅಂತ ಹೇಳ್ತಿರಲ್ಲ ಅದಕ್ಕೆ ವಿಡಿಯೋ ಮಾಡೋದು ಹಿಂಗೆ.
ನಾ ಮಾಡೋದು ನೀ ಮಾಡೋದು.
ಏನು ನಾನು ಕೆಲಸ ಮಾಡಲ್ಲ, ನಿಮ್ಮಷ್ಟು ಮಾಡಲ್ಲ ಅಂತ
ಮಾಡ್ತೀಯಪ್ಪ.
ಜೋರಾಗಿ ಹೇಳಿ, ಪರವಾಗಿಲ್ಲ.
ಏನಿಲ್ಲಪ್ಪ.
ನೀವೇನು ಮಾಡಲ್ಲ, ಎಲ್ಲ ನಾವೇ ಮಾಡ್ತೀವಿ.
ಸೊ ಇಲ್ಲೇ ನೋಡ್ತಿದ್ದೀರಲ್ಲ, ಇದು ಪಕ್ಷಿಗೂಡು. ಸೊ ಇಲ್ಲಿ ಮೊದಲಿತ್ತು, ಇವಾಗಿಲ್ಲ. ಇವಾಗ ಇಲ್ಲಿ ಈ ವಿಂಡೋ ಬಂದ್ ಮಾಡಿಬಿಟ್ಟಿದ್ದಾರೆ. ಪಕ್ಷಿಗಳ ಮನೆ ಹೆಂಗೆ ಕಟ್ಟಿದ್ದಾರೆ ನೋಡಿದ್ರ. ಸೊ ಇವಾಗ ಒಳಗಡೆ ಬರ್ತಿಲ್ಲ, ಹೊರಗಡೆ ಇದ್ದರು ಅಂದರೆ ಅಲ್ಲಿ ಮೇಲೆ ಕೂರ್ತಾರೆ. ಬಂದು ತೋರಿಸ್ತೀನಿ ಇದ್ದರೆ. ಹೋಗ್ಬೋದಾ ಈ ಕಡೆ? ಸೊ ನೋಡಿ, ಇವಾಗಷ್ಟೇ ಮಳೆ ಇಲ್ಲ ಅಂದೆ, ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಸೊ ಇವರು ಇಲ್ಲಿ ಕೂರ್ತಾರೆ, ಇದು ಕಾಣಿಸ್ತಾ ಇದೆಯಲ್ಲ, ಸೊ ಇಲ್ಲಿ ಮಾತ್ರ ಕೂರ್ತಾರೆ. ಇವಾಗೆಲ್ಲ ಮಧ್ಯಾಹ್ನ ಹೊತ್ತು ಮಾತ್ರ ಇವಾಗ ಬಂದಂಗೆ ಕೂರ್ಬಿಟ್ಟು ಹೋಗ್ತಾರೆ. ಇವಾಗ ಹೊಸದಾಗಿ ಇಲ್ಲೆಲ್ಲೋ ಕಟ್ತಾ ಇದ್ದಾರೆ ಇದ್ರ ಮೇಲೆ. ನೋಡಿ, ಈ ಸೈಡಲ್ಲಿದೆ, ಇಲ್ಲಿ ಇಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಮಣ್ಣಲ್ಲಿ ಕಾಣಿಸ್ತಿದೆಯಾ? ಅದು ಇವಾಗ ಹೊಸದಾಗಿ ಅವ್ರು ಕಟ್ತಾ ಇರೋದು. ಫಿನಿಶ್ ಮಾಡಿದ್ಮೇಲೆ ತೋರ್ಸೋಣ ನಿಮಗೆ. ಅವ್ರು ಡೈಲಿ ಬರಲ್ಲ, ಯಾವತ್ತಾದ್ರೂ ಬಂದ್ಬಿಟ್ಟು ಹೋಗ್ಬಿಡ್ತಾರೆ. ಪಕ್ಷಿಗಳು, ಇವನು ಯಾರನ್ನ ಮಾತಾಡ್ತಿದ್ದಾನಪ್ಪ ಹಿಂಗೆ ಅನ್ಕೋಬೇಡಿ, ಪಕ್ಷಿಗಳ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಮಳೆ ಹೆಂಗಿದೆ ಅಂತ. ಈ ರೈನ್ ಡ್ರಾಪ್ಸು ಇದು ಫೋಕಸ್ ಆಗ್ತಿದೆಯಾ ಅಂತ ನನಗೆ ಗೊತ್ತಾಗ್ತಿಲ್ಲ. ನಿಮ್ಗೆ ಕಾಣಿಸ್ತಾ ಇದೆಯಾ ನೋಡಿ? ಕೆಳಗಡೆ ನೀವು ಅಬ್ಸರ್ವ್ ಮಾಡಿ, ಕೆಳಗಡೆ ನೋಡಿದ್ರೆ ಗೊತ್ತಾಗುತ್ತೆ, ಮೇಲೆ ನೀವು ನೋಡಿದ್ರೆ ಗೊತ್ತಾಗಲ್ಲ. ಸೊ ಇಲ್ಲಿ ನೋಡಿ, ಈ ಥರ ಜಾಗದಲ್ಲೆಲ್ಲ ನೋಡಿ ಕ್ಲಿಯರಾಗಿ ಕಾಣ್ತಾ ಇದೆ. ನೋಡಿ ಎಂಟ್ರೆನ್ಸು ಸ್ವಲ್ಪ ದೇವಸ್ಥಾನದ ಫೀಲಿಂಗ್ ಅಲ್ವಾ? ಬಕ್ರಾ ಮಾಡುವ ವಿಧಾನ. ಸೊ ಇದು ಮಿರರ್ ಗುರು, ಈ ಕಡೆ ನೋಡಿ ಇಲ್ಲಿರೋದು ಅದು ಮಿರರು, ರಿಯಲ್ ಥರ ಕಾಣಿಸ್ತದಲ್ಲ. ಸೊ ಒಂದ್ಸಲ ಸೌಂಡ್ನ ಅಬ್ಸರ್ವ್ ಮಾಡಿ, ಗೀಜೆಗಳ ಸೌಂಡು. ಸೊ ಕನ್ನಡದಲ್ಲಿ ಏನು ಹೇಳ್ತಾರೋ ನನಗೆ ಸರಿ ಗೊತ್ತಿಲ್ಲ, ಗೀಜೆನೇ ಅಂತ ಹೇಳ್ತಾರೆ. ನೋಡಿ ಇನ್ನೊಂದ್ಸಲ ಸೌಂಡ್ ಹೆಂಗಿದೆ ಅಂತ. ಹೊಸವರಿಗೆ ಸ್ವಲ್ಪ ಇದು ಇರಿಟೇಟಿಂಗ್ ಆಗಿರ್ಬೋದು, ನಮಗಂತೂ ಅಭ್ಯಾಸ ಆಗ್ಬಿಟ್ಟಿದೆ ಅದು. ಸೌಂಡ್ ಮಾಡ್ತಾ ಇದ್ದಿರೋದೇ ಗೊತ್ತಾಗಲ್ಲ. ಆಯಿತಾ? ಹಾಂ, ಆಗಿಲ್ಲ. ಅಲ್ಲಿ ಮೆಟ್ಟಿಲ್ಲ, ಮೇಲೆ ಬಂದಿದ್ದು. ಹಾಂ, ಅಲ್ಲಿ ಗ್ಯಾಪ್ ಇಲ್ವ? ಅಲ್ಲಿಂದ ಈ ಕಡೆ ಹಿಂಗೆ ಹಾರ್ಕೊಂಡು ಬಂದೆ ನಾನು. ಹೋಗ್ಲಾ?
ಎಲ್ಲಿಗೆ ಹೋಗೋದಪ್ಪ ನಿಂದು?
ಆಯ್ತಲ್ಲ, ಇನ್ನೇನು ಕೆಲಸ ಇಲ್ಲ.
ಇನ್ನು ಆ ಕಡೆ ಹೊರಗಡೆ ಹೋಗುತ್ತೆ.
ಓ ಆಗ ಬರ್ತೀನಿ, ಯಾಕೆ ಕರೆದ್ರೆ ಸಾಕು. ಇದಾಗಿಲ್ಲ ಅಲ್ಲಿ.
ನಿಮ್ಗೆ ಆಗಿಲ್ಲ, ಆಯ್ತು.
ಆಯಿತಾ?
ಹ್ಞೂ.
ಬನ್ನಿ, ನಿಮ್ಗೊಂದು ಸ್ಪೆಷಲ್ ವಸ್ತು ತೋರಿಸ್ತೀನಿ. ಬೇಡವಾ ಅಂತೀವಿ? ಬೇಡ ಬಿಡಿ. ಸ್ವಲ್ಪ ಏನು ಹೇಳುವ ನೋಡಿ, ಅದಕ್ಕಿಂತ ಸ್ಪೆಷಲ್ಲು. ಚುಗು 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 ಚು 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 ಚು. Focus focus focus. ಓ ಏನು ವ್ಯೂ ಗುರು ಇದು, ಸೈಕ್ it's wrong number ಅನ್ನೋ ಥರ ಇದೆ. ನೋಡಿದ್ರೆ ಏನು ಗೊತ್ತಾಗ್ತಿಲ್ಲ ನೋಡಿ. ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಸೊ ಆಗಲೇ ಹೇಳಿದ್ನಲ್ಲ, ಆ ಪಕ್ಷಿ ಇವಾಗ ಇಲ್ಲಿಗೆ ಬಂದಿದೆ, ಬನ್ನಿ ತೋರಿಸ್ತೀನಿ. ಸೊ ಇದ್ರ ಮೇಲೆ ನೋಡಿ ಹಾರ್ಬಿಡ್ತು. ಸೊ ನೈಟ್ ಇಲ್ಲಿ ಬರುತ್ತೆ ಅನಿಸುತ್ತೆ, ಆದರೆ ನೋಡೋಣ, ನೈಟ್ ತೋರಿಸ್ತೀನಿ.
ತಿಂತೀಯಾ ತಿಂತೀಯಾ? ಟೇಸ್ಟೇ ಇಲ್ಲ. That. Hi guys, ನಾವು ಹೊಸ ಶೂ ತಂದಿದ್ದೀವಿ ನೋಡಿ ಹೆಂಗಿದೆ ಅಂತ. ಚೆನ್ನಾಗಿದ್ದರೆ ನೀವು ನಮಗೆ ಕಮೆಂಟಲ್ಲಿ ಕೇಳಿ.
Hi guys.
ಆಯ್ತು, I guess. ಬನ್ನಿ ನೋಡುವ. ಆಯ್ತು.
ಕಾಲೇಜಿಗೆ ಬಂಕ್ ಹೊಡೆದು ನಿಂತಿದೆಯಲ್ಲ, ಹೇಳು ಏನಂತ.
ಏನು ಆಗಿದ್ದು ಇವತ್ತು ಕಾಲೇಜ್ ಹೋಗಿ ಬಂದಿದ್ದು ಗೊತ್ತಾ?
ಆಗ ಅಮ್ಮನಿಗೆ ಫೋನ್ ಮಾಡಿದಾರಲ್ಲ, ಯಾರು ಲೆಕ್ಚರ್
ಫೋನ್ ಮಾಡಿದ್ರೆ.
ಫೋನ್ ಮಾಡಿದ್ದಾರೆ?
ಫೋನ್ ಮಾಡ್ತಾನೆ ಅಕ್ಕ ಗೊತ್ತಪ್ಪದ.
ಅಕ್ಕ ನೀ ಎಂತ ಅಣ್ಣ ಬಂತಂದಣ್ಣ ತಾನೆ?
ಬರ್ತದಣ್ಣ.
ಹಾಂ.
ಇಲ್ಲ, ಅವನು ಕಾಲೇಜಿಗೆ ಬಂದಿಲ್ಲ ಅಂತಲ್ಲ.
ಕಾಲೇಜಿಗೆ ಬಂದಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys. Chintu bye bye ಹೇಳ್ಬಿಡಪ್ಪ, ಅವ್ನು ಮಲ್ಕೊಬಿಟ್ಟಿದ್ದಾನೆ. So bye bye.